Guys, good morning, welcome back to another vlog. ಇವತ್ತು ಹದಿನೇಳನೇ ತಾರೀಕು ಮಂಗಳವಾರ. ಸೊ ಟೈಮ್ ಆಗಿದೆ ಹತ್ರ ಹತ್ರ ಒಂಬತ್ತು ಕಾಲು ಒಂಬತ್ತುವರೆ ಆಗ್ತಾ ಬಂತು. ಸೊ ನನ್ನ ಬ್ರೇಕ್ಫಾಸ್ಟ್ ಆಯಿತು, ಅಮ್ಮ ಅವಲಕ್ಕಿ ಮಾಡಿದರು ಆ್ಯಂಡ್ ಕಿವಿಗೆ ಮುಲಾಮ್ ಕೂಡ ಹಚ್ಕೊಂಡೆ. ಸೊ ನೆನ್ನೆ ನೈಟು ತಲೆಗೆ ಸ್ನಾನ ಮಾಡಿದ್ದೆ ಗೈಸ್, ಹಾಗಾಗಿ ಕ್ರೀಮ್ ಹಚ್ಚಬೇಕಾದ್ರೆ ಈ ಥರನೇ ಸೂಡಿ ಹಾಕಿದ್ದೆ. ಏನು ಕರೆಕ್ಟಾಗಿ ಒಣಗಿಲ್ಲ ಕೂದಲು, ಹಾಗಾಗಿ ಸ್ವಲ್ಪ ವೆಟ್ಟು ವೆಟ್ಟೆ ಇದೆ. ಆ್ಯಂಡ್ ಇವತ್ತು ಸ್ಟಿಚ್ remove ಮಾಡಲಿಕ್ಕೆ ಬರಲಿಕ್ಕೆ ಹೇಳಿದ್ದಾರೆ, ಗೊತ್ತಿಲ್ಲ ಇವತ್ತು ಮಾಡ್ತಾರೋ ಏನು ಮಾಡ್ತಾರೋ ಅಂತ. Because ಇಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಹಸಿ ಹಸಿ ಆಗಿದೆ. ಸೊ ಮೊನ್ನೆ ಶನಿವಾರ ಬರಲಿಕ್ಕೆ ಹೇಳಿದರು, ಬಟ್ ಶನಿವಾರ ಅವರು ಡಾಕ್ಟ್ರ್ ಇಲ್ಲ ಅಂತೇಳಿ ಶುಕ್ರವಾರನ ಶನಿವಾರ ಏನೋ ಬರಲಿಕ್ಕೆ ಹೇಳಿದರು. ಅವರು ಮಂಗಳವಾರ ಮತ್ತೆ ಪೋಸ್ಟ್ಪೋನ್ ಮಾಡಿದರು, ಮಂಗಳವಾರ ಬನ್ನಿ ಅಂತೇಳಿ. ಇವತ್ತು ಆಫ್ಟರ್ನೂನ್ ನಂತರ ಹೋಗ್ತೇವೆ ನಾವು, ಟೂ ಓ ಕ್ಲಾಕ್ ನಂತರ ಒಂದು ತ್ರೀ ಪಿ ಎಮ್ ಅರೌಂಡ್ ಎಲ್ಲ ಬರಲಿಕ್ಕೆ ಹೇಳಿದ್ದಾರೆ. ಸೊ ಅಮ್ಮ ಬರ್ತಿಲ್ಲ ಇವತ್ತು. ನಾನು ದಿವ್ಯನಿಗೆ ಎಕ್ಸಾಮ್ ಎಲ್ಲ ಆಯ್ತಲ್ಲ ಸೆಕೆಂಡ್ ಪಿ ಯು, ಸೊ ಹಾಗಾಗಿ ಅವಳು ನನ್ನ ಜೊತೆ ಬರ್ತಾಳೆ. ಆ್ಯಂಡ್ ಮಾನ್ಯ ಡ್ಯೂಟಿ ಆಫ್ಟರ್ನೂನ್ ಅವಳಿಗೆ ಒನ್ ಓ ಕ್ಲಾಕಿಗೆಲ್ಲ ಮುಗಿಯುತ್ತೆ. ಸೊ ಇನ್ ಕೇಸ್ ಮೀಟಿಂಗೆಲ್ಲ ಇಲ್ಲದಿದ್ದರೆ ಅವಳು ಜಾಯ್ನ್ ಆಗ್ತೇನೆ ಅಂತ ಹೇಳಿದಾಳೆ, ನೋಡುವ. ಸೊ ಹಾಗಾಗಿ ವ್ಲಾಗ್ ಶುರು ಮಾಡಿದ್ದೇನೆ. ಅದಲ್ಲದೆ ಸ್ವಲ್ಪ Meeshoದಲ್ಲಿ ಕೆಲವೊಂದು ನೋಡಿ ಇಲ್ಲಿ ಐಟಮ್ಸ್ ತೊಗೊಂಡಿದ್ದೇನೆ ನಾನು ಆಫರಲ್ಲಿ ಇರಬೇಕಾದ್ರೆ. ಸೊ ಇವಾಗಲೂ ಅಷ್ಟೇ ಆಫರ್ ನಡೀತಾ ಇದೆ ಗೈಸ್. ಆವಾಗ ತೊಗೊಂಡಿರೋದನ್ನ ನಾನು ಇವಾಗ ಸ್ವಲ್ಪ ತೋರಿಸ್ತೇನೆ, because ಇವಾಗ ಆಫರ್ ಇರೋದ್ರಿಂದ ನಿಮಗೆ ಏನಾದರೂ ನೆಸೆಸಿಟಿ ಇದ್ದರೆ ಅದು ಹೆಲ್ಪ್ ಆಗ್ಬೋದು ಅಂತೇಳಿ. ಸೊ ಅದನ್ನೆಲ್ಲ ತೋರಿಸ್ತೇನೆ ನಾನು. And again I tell you, necessity ಇದ್ದರೆ ಮಾತ್ರ ತೊಗೊಳ್ಳಿ, ಇಲ್ಲದಿದ್ದರೆ ಸುಮ್ಮ ಸುಮ್ಮನೆ ಆ ದುಡ್ಡು ವೇಸ್ಟ್ ಮಾಡೋಕ್ಕೆಲ್ಲ ಹೋಗಬೇಡಿ. ಸೊ ನಾನು ಆಫರ್ ಇತ್ತು ಮತ್ತು ನಂದು ಕಾಯಿನ್ಸ್ ಎಲ್ಲ ಕೆಲವೊಂದಿತ್ತು, ಸೊ ಹಾಗಾಗಿ ತುಂಬ ಡಿಸ್ಕೌಂಟ್ ಆಗುತ್ತೆ ಅಂತೇಳಿ ತೊಗೊಂಡೆ ಅಷ್ಟೇ. ಅದಲ್ಲದೆ ನಿನ್ನೆ ಸಿಕ್ಸ್ಟೀನ್ತಿಗೇನ, ಹೌದು ಸಿಕ್ಸ್ಟೀನ್ತಿಗೆ ಆಫರ್ ಬಿಟ್ಟಿದ್ದಾರೆ Meeshoದಲ್ಲಿ. ಸೊ ನಾನು Meeshoದಲ್ಲಿ ಪರ್ಚೇಸ್ ಮಾಡೋದು ಕಡಿಮೆ, ನಾನು ಜಾಸ್ತಿ ಅಮೆಝಾನ್ ಆರ್ ಮಿಂತ್ರದಲ್ಲಿ ಪರ್ಚೇಸ್ ಮಾಡೋದು. ಅದು ಬಿಟ್ಟರೆ ಈ ಥರ ಇನ್ಸ್ಟಾಗ್ರಾಮ್ ಪೇಜಲ್ಲಿ. ಸೊ ಕೆಲವೊಂದು ತರಿಸಿದ್ದೇನೆ. ಕೆಲವೊಂದು ಫಸ್ಟ್ ಟೈಮ್ ನಾನು ಇಷ್ಟು ಆನ್ಲೈನ್ ತರಿಸಿದ್ರಲ್ಲಿ ಒಂದು ರಾಂಗ್ ಪ್ರಾಡಕ್ಟ್ ಬಂದಿರೋದು, ಡ್ಯಾಮೇಜ್, ರಾಂಗ್ ಪ್ರಾಡಕ್ಟ್ ಅಲ್ಲ, ಒಂದು ರಾಂಗ್ ಪ್ರಾಡಕ್ಟ್ ಆ್ಯಂಡ್ ಇನ್ನೊಂದು ಡ್ಯಾಮೇಜ್. ಅದು ರಾಂಗ್ ಪ್ರಾಡಕ್ಟ್ ಬಂದರೂ ನನಗೆ ಇಷ್ಟ ಆಯ್ತು, ಹಾಗಾಗಿ ಇಟ್ಕೊಂಡಿದ್ದೇನೆ. ಆ್ಯಂಡ್ ಡ್ಯಾಮೇಜ್ ಇರೋದನ್ನ ರಿಟರ್ನ್ಗೆ ಹಾಕಿದ್ದೀನಿ. ಸೊ ನೋಡು ಟ್ವೆಂಟಿ ಫಿಫ್ತಿಗೆಲ್ಲ ಬರುತ್ತೆ, ಅದನ್ನು ತೋರಿಸ್ತೇನೆ ನಾನು. ವೆಯ್ಟ್ ಎಲ್ಲ ಜೋಡಿಸಿಟ್ಟಿದ್ದೇನೆ ಆ್ಯಂಡ್ ತೋರಿಸ್ತೇನೆ ಒಂದೊಂದಾಗಿ. ನಿನ್ನೆಲ್ಲ ಮೊನ್ನೆಲ್ಲ ಅನ್ಬಾಕ್ಸ್ ಮಾಡಿದೆ ನಾನು. ಸೊ ಇದು ಇವಾಗ ಒಂದೊಂದಾಗಿ ತೋರಿಸ್ತೇನೆ. ಓಕೆ, ಸೊ ಫಸ್ಟ್ ಒನ್ ಬಂದುಬಿಟ್ಟು ಈ ಥರ ಪರ್ಲ್ಸ್ ಕ್ಲಿಪ್ ತೊಗೊಂಡಿದ್ದೇನೆ. ಕಾಣ್ತದೋ ಕಾಣ್ತಿಲ್ವೋ ಗೊತ್ತಿಲ್ಲ ನನಗೆ. ಈ ಥರ ಪರ್ಲ್ಸ್ ಕ್ಲಿಪ್ಪು ಆ್ಯಂಡ್ ಅದನ್ನ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೇನೆ. ಬಟ್ ಹೀಗೆ ಇದರಲ್ಲಿ ಮೂರು ಬರುತ್ತೆ ಗೈಸ್. ಆ್ಯಂಡ್ ಇದು ಸೌಂಡ್ ಆಗ್ತಿದೆ ಅಲ್ಲ, ಹಾಗಾಗಿ ನೋಡಿ ಇವಳು ಬಂದಳು ಚಿನ್ನುಮಾರಿ ತಿಂಡಿ ಅಂತ ಹೇಳಿ ಗೈಸ್. ಪ್ಲಾಸ್ಟಿಕ್ ಸೌಂಡ್ ಆಗಲಿಕ್ಕೆ ಗೊತ್ತಿಲ್ಲ ನೋಡಿ, ಓಡ್ಕೊಂಡು ಬಂದಳು. ಹೊರಗಡೆ ಇದ್ಲು, ಪ್ಲಾಸ್ಟಿಕ್ ಸೌಂಡ್ ಆಯ್ತಲ್ಲ, ಹಾಗಾಗಿ ಓಡ್ಕೊಂಡು ಬಂದಳು. ಸೊ ಇದು ಕಾರ್ಡ್, ಅದರಲ್ಲಿ ತ್ರೀ ಕ್ಲಿಪ್ಸ್ ಇರುತ್ತೆ. ಇದು ಮೀಡಿಯಮ್ ಸೈಜ್ ಗೈಸ್ ನೋಡಿ, ಇದೊಂದು ಕ್ವಾಲಿಟಿ ಚೆನ್ನಾಗಿದೆ, ಸೊ ಹಾಗಾಗಿ ತೊಗೊಂಡೆ ನಾನು ಇದೊಂದು. Then ಇದೊಂದು. ಸೊ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ಮತ್ತೆ ತೋರಿಸ್ತೇನೆ. ಓಕೆ, ಇದೊಂದಾಯಿತಾ. ಆ್ಯಂಡ್ ಇದರದ್ದು ಪ್ರಾಡಕ್ಟ್ ಇದು ಕೋಡೆಲ್ಲ ಹಾಕ್ತೇನೆ ನಾನು, ಬೇಕಿದ್ದರೆ ತೊಗೊಳ್ಳಿ. ಆ್ಯಂಡ್ ಪ್ರೈಸ್ ಹೇಳಲ್ಲ ನಾನು, because price variation ಆಗ್ತಾ ಇರುತ್ತೆ ಹಾಗಾಗಿ. ಆ್ಯಂಡ್ ಸೆಕೆಂಡ್ ಒನ್ ಇದು ಈ ಮರತಿ ನೋಸ್ ಪಿನ್ನೆಲ್ಲ ಬರುತ್ತಲ್ಲ ಗೈಸ್, ಈ ಥರ ಉದ್ದಕ್ಕೆ. ಅದು ಮಲ್ಲಿಕಕ್ಕಂದು ಇದಕ್ಕೆ ಲೆಹೆಂಗ ತೊಗೊಂಡಿದ್ದೆಲ್ಲ ನಾನು, ಸೊ ಅದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ತೊಗೊಂಡಿದ್ದೇನೆ. ನೋಡಬೇಕು ಹೇಗೆ, ನಂದು ಫೇಸ್ ರೌಂಡ್ ಇರೋದ್ರಿಂದ ದೊಡ್ಡದು ದೊಡ್ಡದು ಅಷ್ಟು ಚೆನ್ನಾಗಿ ಕಾಣಲ್ಲ ನನಗೆ. ಸಿ ನೋಡಿ, ಇದು ತೊಗೊಂಡಿದ್ದೇನೆ. ಆ್ಯಂಡ್ ಬ್ಯಾಕ್ ಕ್ಯಾಮ್ರಾದಲ್ಲಿ ಇದನ್ನು ತೋರಿಸ್ತಾನೆ. ಸೊ ಚೆನ್ನಾಗಿದೆ ಇದು, ಇದು ಚೆನ್ನಾಗಿದೆ, ಆ ಕ್ಲಿಪ್ಪು ಚೆನ್ನಾಗಿದೆ. ಆ್ಯಂಡ್ ಅದು ಬಿಟ್ಟು ನಾನು ಇದು ನಿನ್ನೆ ಬಂದಿರೋದು ಈ ಕ್ಲಿಪ್ಸ್ ತೊಗೊಂಡೆ. ಈ ಆ್ಯಕ್ಚುಲಿ ಇದೆಲ್ಲ ನಾನು ಆರ್ಡ್ರ್ ಮಾಡಿದ್ದು, ರಾಂಗ್ ಪ್ರಾಡಕ್ಟ್ ಬಂದಿದೆ ಅಂತ ಹೇಳಿದಲ್ಲ, ನಾನು ಆರ್ಡ್ರ್ ಮಾಡಿದ್ದು ಲಬ್ಬರ್ ಟೈಪು, ಬಟ್ ಇದು ಕ್ಲಿಪ್ಸ್ ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ ಬಂದಿದೆ ಗೈಸ್. ಇದು ಬೇಕಾಗುತ್ತೆ ಅಂತ ಹಾಗೆ ಇಟ್ಕೊಂಡಿದ್ದೇನೆ, because ನಾನು ಇಲ್ಲಿಷ್ಟು ತೆಗೆದು ಹಾಕೋದ್ರಿಂದ ಇದು ಈ ಕ್ಲಿಪ್ಸ್ ಯೂಸ್ ಆಗುತ್ತೆ, ಹಾಗಾಗಿ ಇದನ್ನ ಇಟ್ಕೊಂಡಿದ್ದೇನೆ. ಇದು ರಾಂಗ್ ಪ್ರಾಡಕ್ಟ್ ಆ್ಯಕ್ಚುಲಿ ನನಗೆ ಬಂದಿರೋದು, ಬಟ್ ಸ್ಟಿಲ್ I like, ಅದಕ್ಕೆ ಇಟ್ಕೊಂಡಿದ್ದೇನೆ. ಕ್ವಾಲಿಟಿ ಚೆನ್ನಾಗಿದೆ ಇದು. ಆ್ಯಂಡ್ ಅದು ಬಿಟ್ಟರೆ ಈ ಥರ ಬಿಗ್ ಬಿಗ್ ಏನು ಸೈಜ್ ಇದು ಕ್ಲಿಪ್ಸ್ ತೊಗೊಂಡಿದ್ದೇನೆ. ಇದರಲ್ಲಿ ಫೋರ್ ಬರುತ್ತೆ ಗೈಸ್. ಆ್ಯಂಡ್ ಒಂದು ಈ ಟೈಪು, ಅನದರ್ ಒನ್ ನೋಡಿ, ಇದು ಬಿಗ್ <laughs> ಚೆನ್ನಾಗಿದೆ, ಇದನ್ನು ಕ್ವಾಲಿಟಿ ಸಕ್ಕತ್ತಾಗಿದೆ. ಆ್ಯಂಡ್ ಇದೊಂದು ಈ ಟೈಪ್, ಆ್ಯಂಡ್ ಇದೊಂದು ಈ ಟೈಪ್ ಇದೆ. ಸೊ ಕ್ಲಿಪ್ಸ್ ಇಷ್ಟ. ಅದು ಬಿಟ್ಟರೆ ನೆಕ್ಸ್ಟ್ ಒಂದು ಈ ಥರ ಸ್ಟ್ಯಾಂಡ್ ಇದೆಲ್ಲ ಗೈಸ್, ಇಲ್ಲಿ ಕಾಣಿಸ್ತಿದೆಲ್ಲ ಪಿಕ್ಚರಲ್ಲಿ, ಈ ಥರ ಥಿಂಗ್ಸ್ ಎಲ್ಲ ಏನು ಇಡೋದು, ಅರ್ಜೆಂಟಲ್ಲೆಲ್ಲ ಇಡಲಿಕ್ಕಾಗುತ್ತೆ ಈ ಥರ ಮೇಲ್ಗಡೆ ಇಲ್ಲೆಲ್ಲ ಸಿಕ್ಸಲ್ಲಿ ಇಡ್ಬೋದು. ಸೊ ಹಾಗಾಗಿ ಇದನ್ನ ತೊಗೊಂಡೆ. ಇದ್ರದ್ದು ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ. ಬಟ್ ನಾನು ಅಂದ್ಕೊಂಡಿದ್ದು ಒಂದು ಸ್ವಲ್ಪ ಏನು ಸಿರಮಿಕ್ ಆ ಟೈಪ್ ಅಂತೇಳಿ, ಇದು ಪ್ಲಾಸ್ಟಿಕ್ ಟೈಪ್ ಗೈಸ್ ನೋಡಿ ಹೀಗೆ ಇರುತ್ತೆ. ಅದಕ್ಕೆ ಇದನ್ನ ಸಿಕ್ಸಿದ್ರೆ ಸಿಕ್ಕಿಸಿದ್ರೆ ಆಯಿತು. ಸೊ ಇವಾಗ ನನಗೆ ಇದು ಏನು ಅರ್ಜೆಂಟ್ ಇಲ್ಲ, ಸೊ ಹಾಗಾಗಿ ಹಾಗೆ ಇಟ್ಟಿದ್ದೇನೆ. ಕಲ್ಲಡ್ಕಕ್ಕೆ ಹೋದ ನಂತರ ಆರ್ಗನೈಸ್ ಮಾಡಿ ಇಡುವ ಅಂತೇಳಿ ಹಾಗೆ ಇಟ್ಟಿದ್ದೇನೆ. ಇದು ಅಲ್ಲಿ ಇಡೋಕ್ಕೆ ಪ್ಲೇಸ್ ಇಲ್ಲ, ಸೊ ಹಾಗಾಗಿ ಇದನ್ನ ಅಲ್ಲೇ ಪ್ಲೇಸ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಸೊ ಇದೊಂದು. ಆ್ಯಂಡ್ ಇದು ಬಂದು ನೈಟಿ ಅಮ್ಮನಿಗೆ ತೊಗೊಂಡಿರೋದು. ಸೊ ಹೀಗಿದೆ ನೋಡಿ, ಈ ರೀತಿಯಾಗಿದೆ, ಚೆನ್ನಾಗಿದೆ. ಕಾಟನ್ ಕಾಟನ್ ಗೈಸ್ ನೋಡಿ ಹೀಗಿದೆ. ಇದನ್ನು ತೋರಿಸ್ತೇನೆ ಬ್ಯಾಕ್ ಕ್ಯಾಮರಾದಲ್ಲಿ. ಆ್ಯಂಡ್ ಅದೊಂದು ಬಿಟ್ಟರೆ ಇದೊಂದು ಟಾಪು ಸ್ಲೀವ್ಲೆಸ್, ಇದನ್ನು ಕಾಟನ್ನೇ, ಇದನ್ನು ಪ್ಯೂರ್ ಕಾಟನ್ನೇ. ಈ ಥರ ಇದೆ ಕೈ ಹತ್ರ ಡಿಸೈನ್ಸ್. ಆ್ಯಂಡ್ ತುಂಬ ತೆಳು ಇದೆ ಗೈಸ್, ಕಾಟನ್ ಆಗಿರೋದ್ರಿಂದ ಅಲ್ವಾ, ಸಮ್ಮರಿಗೆಲ್ಲ ಚೆನ್ನಾಗಿರುತ್ತೆ. ಆ್ಯಂಡ್ ಅದರ ಕೆಳಗಡೆ ನೋಡಿ ಈ ರೀತಿ ಇದೆ, ಮೇಲೆ ಏನು ಡಿಸೈನ್ ಇದೆ ಆ ರೀತಿಯೇ ಇದೆ. ಸೊ ಸಿಂಪಲಾಗಿ ಪ್ಲೈನಾಗಿ ಸಕ್ಕತ್ತಾಗಿದೆ, ನಂಗೆ ಇಷ್ಟ ಆಯಿತು. ಸೊ ಅದರ್ವೈಸ್ ಇದು ರಾಂಗ್ ಪ್ರಾಡಕ್ಟ್ ಅಂತ ಬ ರಾಂಗ್ ಅಲ್ಲ ಸಾರಿ ಡ್ಯಾಮೇಜ್ ಪ್ರಾಡಕ್ಟ್ ಬಂದಿದೆ ಅಂತ ಹೇಳಿದಲ್ಲ, ಇದು ರಿಟರ್ನ್ ಕೊಡಬೇಕಾಯ್ತು. ಅದರಲ್ಲಿ ಸ್ವಲ್ಪ ನಾನು ಅದು ಪಿಕ್ಚರ್ ಹಾಕ್ತೇನೆ, ಇದನ್ನ ಓಪನ್ ಮಾಡಲ್ಲ. ಸೊ ಅದರಲ್ಲಿ ಸ್ವಲ್ಪ ತೂತ ಆಗಿದೆ ಆ್ಯಂಡ್ ಅದು ಫ್ರಂಟಲ್ಲಿ ಆಗಿರೋದ್ರಿಂದ ವೆಯ್ಟ್ ಏನಕ್ಕೆ ಲೇಟ್ ಮಾಡೋ ತೋರಿಸ್ತೇನೆ ನಾನು. ಇದು ಚೆನ್ನಾಗಿದೆ. ನಾನಿದು ಬರ್ಡೇಗೆ ಕೇಕ್ ಕಟ್ಟಿಂಗ್ ಮಾಡಬೇಕಾದ್ರೆ ಲೈಕ್ ಏನು ಪ್ಲ್ಯಾನ್ ಇಲ್ಲ ಕೇಕ್ ಕಟ್ಟಿಂಗ್ ಅಥವಾ ಅದು ಹೀಗೆ ಹೀಗೆ ಅಂತೇಳಿ, ಬಟ್ ಸ್ಟಿಲ್ ಮಾ ಇನ್ ಕೇಸ್ ಏನಾದರೂ ಯಾರಾದರೂ ಕಳಿಸಿದರೆ ಮಾಡುವ ಅಂತೇಳಿ ಯಾವಾಗ ಹಾಕ್ಕೊಳ್ಳಿಕ್ಕೆ ಆಗುತ್ತೆ ಅಂತೇಳಿ ಇದು ತರಿಸಿರೋದು. ಈ ಥರ ಸ್ಲೀವ್ಲೆಸ್ ಗೈಸ್. ಅದು ಮತ್ತು ಬಂದು ಹೀಗೆಲ್ಲ ಇದೆ ನೋಡಿ, ಎಷ್ಟಿದೆ, ನೀಕಿನ್ನ ಕೆಳಗಡೆ ತುಂಬ. ಸೊ ಹಾಗಾಗಿ ಇದನ್ನ ತರಿಸಿದೆ. ಆ್ಯಂಡ್ ಇದರಲ್ಲಿ ಡ್ಯಾಮೇಜ್ ಆಗಿದೆ ಅಂತ ಹೇಳಿದೆಲ್ಲ ನೋಡಿ, ಇಲ್ಲಿ ಡ್ಯಾಮೇಜ್ ಆಗಿದೆ ಗೈಸ್. ಹಾಗಾಗಿ ಇದನ್ನ ರಿಟರ್ನ್ ಮಾಡ್ತೇನೆ ನಾನು. ಸೊ ಇದು ಒಂದು ಬ್ಲೂ ಕಲರ್ ಗೈಸ್. ಅದು ಬಿಟ್ಟರೆ ಇದೊಂದು ಟಾಪು, ಪ್ಲಾಜಾ ಮತ್ತು ಕುರ್ತಿ. ಸೊ ಇದನ್ನು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ ಇದ್ರದ್ದು. ಸೊ ಪ್ರೈಸ್ ವೇರಿಯೇಷನ್ ಆಗ್ತಾ ಇರ್ತದೆ, ನಾನು ಹಾಗಾಗಿ ಹೇಳ್ತಿಲ್ಲ ನೋಡಿ. ಹೀಗಿದೆ, ಕಲರು ಚೆನ್ನಾಗಿದೆ. ಸೊ ಮೀಡಿಯಮ್ ಸೈಜ್ ಗೈಸ್ ಇದು. ಆ್ಯಂಡ್ ಅದರದ್ದು ಪ್ಲಾಜಾ ಈ ರೀತಿ ಇದೆ ಸಿ. ಅದು ಬಿಟ್ಟರೆ ಇದೊಂದು ಟ್ರೌಸರ್ ತೊಗೊಂಡಿದ್ದೇನೆ ಬ್ಲ್ಯಾಕ್ ಕಲರದ್ದು. ಇದನ್ನು ಸಕ್ಕತ್ತಾಗಿದೆ, ಫಾರ್ಮಲ್ಸ್ ಎಲ್ಲ ಹಾಕಿದಾಗ ವೇರ್ ಮಾಡ್ಬೋದು ಈಗ ಬ್ಲ್ಯಾಕ್ ಕಲರ್. ಬಟ್ ಏನು ಇಶ್ಯೂ ಅಂದರೆ ಇವಾಗ ನಿಮ್ಮದು ತರ್ಟಿ ಸೈಜ್ ಇದ್ದರೆ ತರ್ಟಿ ಟೂ ತೊಗೊಳ್ಳಿ, ತರ್ಟಿ ಟೂ ಇದ್ದರೆ ತರ್ಟಿ ಫೋರ್ ತೊಗೊಳ್ಳಿ, ಆ ಥರ ಒಂದು ಸೈಜ್ ದೊಡ್ಡದೇ ತೊಗೊಳ್ಳಿ, because size ಅದರಲ್ಲಿ ರಾಂಗ್ ಇರುತ್ತೆ ಮೀಶೋದಲ್ಲಿ. ಸೊ ಅದನ್ನೆಲ್ಲ ಬ್ಲ್ಯಾಕ್ ಕ್ಯಾಮ್ರಾದಲ್ಲಿ ಒಮ್ಮೆ ಜಸ್ಟ್ ಕ್ವಿಕ್ಕಾಗಿ ತೋರಿಸ್ತೇನೆ. ಓಕೆ, ಥಿಂಗ್ಸ್ ಎಲ್ಲ ಇಡುವಂಥದ್ದು ಇಲ್ಲಿ ಆ್ಯಂಡ್ ಇಲ್ಲೆಲ್ಲ ಹ್ಯಾಂಗ್ ಮಾಡ್ಬೋದು. ಸೊ ಆಮೇಲೆ ಈ ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ ನಾನು ರಬ್ಬರ್ ಏನು ಬುಕ್ ಮಾಡಿದ್ದಿತ್ತು, ಬಟ್ ಬಂದಿರೋದಿದು. ಸೊ ಇದು ಯೂಸ್ ಆಗುತ್ತೆ ಅಂತೇಳಿ ಇಟ್ಕೊಂಡೆ, ರಿಟರ್ನ್ ಮಾಡಲ್ಲ ಇದನ್ನ ನಾನು. ಸೊ ಇದು ನಂತರ ಈ ಕ್ಲಿಪ್ಸ್ ಗೈಸ್, ಇದು ತುಂಬ ಲಾಂಗ್ ಹೇರ್ ಇದ್ದವರಿಗೆ ಏನು ಕರೆಕ್ಟ್ ಆಗುತ್ತೆ, because big ಇದೆ ಇದು. ಸೊ ಆ್ಯಂಡ್ ಈ ಕ್ಲಿಪ್ಸ್ ಪರ್ಲ್ಸ್ ಇದು ಇದು ಕ್ವಾಲಿಟಿ ಎಲ್ಲ ಸಖತ್ತಾಗಿದೆ ಗೈಸ್. ಆ್ಯಂಡ್ ಸಿ ಇದರಲ್ಲಿ ಮೂರು ಬರುತ್ತೆ. ಸೊ ಇದು ಮರಾಠಿ ನೋಸ್ ಪಿನ್. ನೋಡಿದ್ರಲ್ವಾ, ಇಷ್ಟೆಲ್ಲ ಪರ್ಚೇಸ್ ಮಾಡಿದೆ ನಾನು. ಎಷ್ಟು ಒನ್ ವೀಕ್ ಬಿಫೋರ್ ಮಾಡಿರೋದು, ಅವಾಗ ಆಫರ್ ಇತ್ತು. ಇವಾಗ ನಿನ್ನೆಯಿಂದ ಮತ್ತೆ ಆಫರ್ ಇದೆ ಸಿಕ್ಸ್ಟೀನ್ತಿಂದ. So eighty percent off. So ಅದ್ರಲ್ಲಿ ತೊಗೊಳ್ಳಿ. ಆ್ಯಂಡ್ ನೆಸೆಸಿಟಿ ಇದ್ದರೆ ಮಾತ್ರ ತೊಗೊಳ್ಳಿ ಗೈಸ್, ಇಲ್ದಿದ್ರೆ ಸುಮ್ಮ ಸುಮ್ಮನೆ ಖರ್ಚು ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನನಗೆ ಒಂದು ಆಫರಲ್ಲಿ ಸಿಕ್ತು, ಪ್ಲಸ್ ನಾನು ಪರ್ಚೇಸ್ ಮಾಡಿದಾಗ ಕಾಯಿನ್ಸ್ ಕಲೆಕ್ಟ್ ಮಾಡಿರ್ತದೆ ಇರುತ್ತೆ ಅಲ್ವ, ಕಾಯಿನ್ಸ್ ಬರುತ್ತೆ ಅಲ್ವ. ಸೊ ಆ ಕಾಯಿನ್ಸ್ ಇತ್ತು, ಅದೆರಡು ಯೂಸ್ ಮಾಡಿ ತುಂಬ ತುಂಬ ಅಂದರೆ ತುಂಬ ಡಿಸ್ಕೌಂಟಲ್ಲಿ ಸಿಕ್ಕಿ ನನಗೆ ಇಷ್ಟೆಲ್ಲ ಪರ್ಚೇಸ್ ಮಾಡೋಕ್ಕಾಯಿತು. ಸೊ ನಿಮಗೂ ಹೆಲ್ಪ್ ಆಗಲಿ ಅಂತೇಳಿ ನಾನು ತೋರಿಸಿದೆ, ಇಲ್ಲದಿದ್ದರೆ ತೋರಿಸ್ತಿರ್ಲಿಲ್ಲ. ಆ್ಯಂಡ್ ಇವತ್ತು ಹದಿನೆಂಟಲ್ಲ, ನಾಳೆ ಒಂದೇ, ನಾಡಿದ್ದು ಬರ್ಡೇ ಇದೆ. ಸೊ ಬರ್ಡೇಗೆ ನಾನು ಏನು ಅಂದ್ಕೊಂಡಿದ್ದಂದರೆ ನಾನೇನು ಅಂದ್ಕೊಂಡಿದ್ದೆ ಅಂದರೆ ಜಸ್ಟ್ ಕ ಜಸ್ಟ್ ಕಟೀಲ್ ಟೆಂಪಲ್ಗೆ ಹೋಗಿ ಕೈ ಮುಗಿದು ಬರುವ, ಆಪ್ರೇಷನ್ ಕೂಡ ಆಗಿದೆ ಅಲ್ವಾ, ಸೊ ಹಾಗಾಗಿ ನಂದು ಫೇವ್ರೆಟ್ ಟೆಂಪಲ್ಗೆ ಹೋಗುವ ಅಂತ ಅಂದ್ಕೊಂಡಿದ್ದೆ. ದಿವ್ಯನಿಗೆ ರಜೆ ಇದೆ ಅಲ್ವಾ, ಸೊ ಹಾಗಾಗಿ ದಿವ್ಯ ಬರ್ತೇನೆ ಅಂತ ಹೇಳಿದ್ಲು. ಸೊ ನಾನು ದಿವ್ಯ ಹೋಗೋದು ಅಂತ ಡಿಸೈಡ್ ಆಗಿತ್ತು. ಪಾಪ ಮಾನನು ಬರಬೇಕು ಅಂತ ನನಗೆ ತುಂಬ ಆಸೆ ಇತ್ತು, because week middle ಆಗಿರೋದ್ರಿಂದ ಅವಳಿಗೆ ರಜೆ ಇಲ್ಲ, ಸೊ ರಜೆ ಮಾಡೋ ಹಾಗೇನೂ ಇಲ್ಲ. ಆ್ಯಂಡ್ <laughs> ಹಾಗೆ ಹಾಗೆ ಹೋಗುದಾ ಬೇಡ ಹೋಗುದಾ ಬೇಡ ಅಂತ ಕನ್ಫ್ಯೂಷನಲ್ಲಿದ್ದೆ. ನಂಗೆ ಅವಳನ್ನು ಬಿಟ್ಟು ಹೋಗೋಕ್ಕೆ ಮನಸ್ಸಿರಲಿಲ್ಲ, ಟು ಬಿ ಹಾನೆಸ್ಟ್. ಸೊ ಅವಳು ಬಂದು ಬಂದು ಹೇಳ್ತಿದ್ಲು, ನನ್ನ ಬಿಟ್ಟು ಹೋಗ್ತೀಯಲ್ಲ ಅಕ್ಕ, ಶ ನನಗೆ ರಜೆ ಇಲ್ಲ ಅಂತ ಹಾಗೆಲ್ಲ ಹೇಳ್ತಾ ಇದ್ಲು. ಅವಾಗ ಬೇಜಾರಾಗ್ತಿತ್ತು ನನಗೆ. ಸೊ ಅವಳ ಶಾಪನೋ ಏನೋ ಗೊತ್ತಿಲ್ವಾ, ಟೆಂಪಲ್ಗೆ ಹೋಗಬೇಕು ಅಂತ ನಿನ್ನೆ ತನಕ ಅಂದ್ಕೊಂಡಿದ್ವಿ. ಆ್ಯಂಡ್ ಟೆಂಪಲ್ಗೆ ಹೋಗೋಕ್ಕಾಗಲ್ಲ, ಆ್ಯಸ್ ಯೂಶ್ವಲ್ ನಿಮ್ಗೆ ಗೊತ್ತಿರೋದೆ ಗರ್ಲ್ಸ್ ಪ್ರಾಬ್ಲಮ್. ಸೊ ಹಾಗಾಗಿ ಹೋಗೋಕ್ಕಾಗಲ್ಲ. ಆ್ಯಂಡ್ ದಿವ್ಯನಿಗೆ ಗೊತ್ತಿಲ್ಲ ಈ ವಿಷಯ, ನಿನ್ನೆ ಬಂದಿಲ್ಲ, ನಿನ್ನೆ ಬಂದು ಮಾತಾಡಿ ಎಲ್ಲ ಡಿಸ್ಕಸ್ ಎಲ್ಲ ಮಾಡಿ ಮಾತಾಡಿದ್ವಿ ಹೋಗುವ ಅಂತೇಳಿ. ಬಟ್ ಅವಳಿಗೆ ಗೊತ್ತಿಲ್ಲ, ಇವತ್ತು ಬರ್ತಾಳಲ್ಲ ಆಫ್ಟರ್ನೂನ್, ಆವಾಗ ಹೇಳ್ತೇನೆ ಅವಳ ರಿಯಾಕ್ಷನ್ ನೋಡುವ ಹೇಗಿರುತ್ತೆ ಅಂತೇಳಿ. ಸೊ ಹೋಗೋಕ್ಕಾಗಲ್ಲ ಅಂತ ಅನ್ನೋ ವಿಷಯ ಅವಳಿಗೆ ಗೊತ್ತಿಲ್ಲ ದಿವ್ಯನಿಗೆ. ಮಾನ್ಯ ನಿನ್ನೆ ಸಂಜೆ ಬಂದಿದ್ಲು, ಸೊ ಅವಳಿಗೆ ಹೇಳಿದ್ದೆ ನಾನು. ಸೊ ಅವಳಿಗೆ ಭಾರಿ ಖುಷಿ, ಓ ಹೌದಾ ಹೋಗೋಕ್ಕಾಗಲ್ಲ ಒಳ್ಳೇದಾಯಿತು ಹಾಗೆ ಹೀಗೆ ಅಂತೇಳಿ. ಆ್ಯಂಡ್ ಅವಳದು ಟ್ವೆಂಟಿ ಫೋರ್ಗೆ ಬರ್ಡೇ, ಅವಳಿಗೂ ವೀಕಲ್ಲಿ ಬರ್ಡೇ ಸಿಗೋದಲ್ವಾ, ಸೊ ಹಾಗಾಗಿ ಅವಳು ಬರ್ಡೇಗೂ ಹೋಗೋಕ್ಕಾಗಲ್ಲ ಟೆಂಪಲಿಗೆ. ಸೊ ನೋಡುವ, ಆಗೋದೆಲ್ಲ ಒಳ್ಳೇದಕ್ಕೆ. ಇವತ್ತು ಹೋಗೋಕ್ಕಾಗಿಲ್ಲ ಅಂದರೆ ನೆಕ್ಸ್ಟ್ ಇನ್ನೊಂದು ಒಳ್ಳೆ ದಿವ್ಸಕ್ಕೆ ಹೋಗ್ಬೋದು ಅಂತ ನಾನು ಹಾಗೆ ಥಿಂಕ್ ಮಾಡೋದು. ಸೊ ಅದೊಂದು ವಿಷಯ ನೋಡು, ಇವತ್ತು ದಿವ್ಯ ಬಂದ ನಂತರ ಆ ವಿಷಯ ಅವಳ ಜೊತೆ ಹೇಳ್ತೇನೆ. ಆ್ಯಂಡ್ ಇನ್ನೊಂದೇನು ಅಂದರೆ, ಹಾಂ ಇವತ್ತು ಡಬ್ ಇದಕ್ಕೆ ಬಾಕ್ಸಿಗೆ ಅಮೌಂಟ್ ಹಾಕಬೇಕು ಅಂತೇಳಿ ನೋಡಿ ಇಷ್ಟ ಆಗಿದೆ, ಮೂರು ನೋಟು ಬಿದ್ದಿದ್ರೊಳಗಡೆ. ಸೊ ಹಾಕು ಅಂಥೇಳಿ ಆ್ಯಂಡ್ ಇಟ್ಟಿದ್ದೇನೆ. ವೀಟ್ ನೋಡಿ ಫೈವ್ ಹಂಡ್ರೆಡ್ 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 ಇದೆ. ಆ್ಯಂಡ್ ಇವತ್ತು ಟೂ ಹಂಡ್ರೆಡ್ ಹಾಕು ಅಂತೇಳಿ ಇಟ್ಟಿದ್ದೇನೆ ನಾನು. So let's go. ತುಂಬ ಜನ ನಂದು ವ್ಲಾಗ್ ನೋಡಿ ತೊಗೊಂಡಿದ್ದಾರಂತೆ ಇದನ್ನ, ಖುಷಿ ಆಯಿತು ನನಗೆ ಕೇಳಿ. ಅಯ್ಯಯ್ಯೋ, ಸೊ ಖುಷಿ ಆಯಿತು ನನಗೆ ಕೇಳಿ. ಸೇವಿಂಗ್ಸ್ ಮಾಡಿ ಗೈಸ್, ನೀವು ಎಷ್ಟಾಗುತ್ತೆ ಅಷ್ಟು, ಏನಾದರೂ ಅಗತ್ಯ ಇದ್ದರೆ ಮಾತ್ರ ಖರ್ಚು ಮಾಡಿ, ಇಲ್ಲದ್ರೆ ಮಾಡಬೇಡಿ. ಸೊ ಟೂ ಹಂಡ್ರೆಡ್ ಹಾಕಿದಲ್ವ, ಟೂ ಹಂಡ್ರೆಡಿಗೆ ಮಾರ್ಕ್ ಮಾಡುವ ನಾವು. ಆ್ಯಂಡ್ ಇನ್ನೊಂದು ಇರೇಸ್ ಮಾಡೋ ಮಾರ್ಕರ್ ಸಿಗುತ್ತೆ, ಅದನ್ನ ತೊಗೊಳ್ಳಿ. ಅದನ್ನ ತೊಗೊಂಡ್ರೆ ಚೆಂದ ಆಗುತ್ತೆ ಇರೇಸ್ ಮಾಡಲಿಕ್ಕೆ. ಸೊ ಮತ್ತೆ ಇದನ್ನ ರೀಯೂಸ್ ಮಾಡ್ಬೋದು ಈ ಬಾಕ್ಸಸ್ನ. ಓಕೆ, ಏ ಡನ್. ಆ್ಯಂಡ್ ಬರ್ಡೇಗೆ ಕೆಲವೊಂದು ಗಿಫ್ಟ್ ಬಂದಿದೆ, ಅದನ್ನೆಲ್ಲ ಬರ್ಡೇ ದಿವಸನೇ ತೋರಿಸ್ತೇನೆ. ಸೊ ಇನ್ನೊಂದು ನಾನು ನನಗೆ ಅಂತ ಗಿಫ್ಟ್ ಮಾಡ್ಕೊಂಡಿದ್ದೇನೆ, ಸೆಲ್ಫ್ ಗಿಫ್ಟು, ಅದನ್ನು ಕೂಡ ತೋರಿಸ್ತೇನೆ. ಅದಲ್ಲದೆ ಬರ್ಡೇಗೆ ಹೋಗಬೇಕಾದ್ರೆ, ಟೆಂಪಲ್ ಹೋಗಬೇಕಾದ್ರೆ ಒಂದು ಕುರ್ತಾ ಸೆಟ್ ಆರ್ಡ್ರ್ ಮಾಡಿದ್ದೆ. ಸೊ ಅದೂ ಬಂದಿದೆ. ಸೊ ಅದನ್ನ ಹಾಕ್ಕೊಂಡು ಹೋಗೋದು ಅಂತ ಅಂದ್ಕೊಂಡಿದ್ದೆ, ಅದನ್ನ ತೋರಿಸ್ತೇನೆ. ಇವಾಗ ಈ ವ್ಲಾಗಲ್ಲಿ ತೋರಿಸ್ತಿಲ್ಲ ನಾನು, ಅದು ಬರ್ಡೇ ವ್ಲಾಗಲ್ಲಿ. ಬರ್ಡೇ ಏನು ಸೆಲೆಬ್ರೇಷನ್ ಇಲ್ಲ ಗೈಸ್, ಒಂದು ಟೆಂಪಲ್ಗೆ ಹೋಗುವಂತ ಅಂದ್ಕೊಂಡಿದ್ದೆ. ಮತ್ತು ಕೇಕ್ ಕಳಿಸ್ತಾರಂತ ಗೊತ್ತು ಯಾರಾದರೂ, ಸೊ ಹಾಗಾಗಿ ಅದೆಲ್ಲ ಕ್ಯಾನ್ಸಲ್ ಆಯಿತು. ಸ್ಮಾಲ್ ಬ್ರದರ್ ಬರ್ತೇನೆ ಅಂದಿದ್ದ, ಇನ್ ಕೇಸ್ ಟೆಂಪಲ್ಗೆ ಹೋಗೋಕೆ ಆಗೋದು ಅಂತಿದ್ದರೆ ಬರ್ತೇನೆ ಅಂತ ಹೇಳಿದ್ದೆ, ಹೋಗೋದು ಅಂತ ಇದ್ದರೆ. ಬಟ್ ಹೋಗೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ನಿನ್ನೆ ನಾನು ಫೋನ್ ಮಾಡಿ ಹೇಳಿದೆ, ಟೆಂಪಲ್ಗೆ ಅಂತಲೇ ಬರೋದಾದರೆ ಬರೋದು ಬೇಡ, ಹೋಗೋಕ್ಕಾಗಲ್ಲ ನನಗೆ ಅಂತೇಳಿ. ಸೊ ನೋಡುವ ಏನೆಲ್ಲ ಆಗುತ್ತೆ ಅಂತ. ಓಕೆ, ಕೀಪ್ ವಾಚಿಂಗ್, ಆಮೇಲೆ ಸಿಗ್ತೇನೆ. Bye bye. Hello guys, good afternoon.
ಅಕ್ಕ ನಾನು ಬೇಗ ಬರೋಣ ಅಲ್ಲತ
And ಏರು
ಒಂದು ಐಬ್ರೋ ಸೆಟ್ ಮಲ್ಪ ಆಗ್ತಲ್ಲ.
ಆಪುಂಡು ಬಿಡು, ಯಾ ಪಂಡ ಮಾಡ ಮನ್ಪವೆಂದು. ಸೊ ಹೊರಡಿ ಆಯಿತು ನಂದು. ನಮಗೆ ಆ್ಯಕ್ಚುಲಿ ಎರಡು ಗಂಟೆಗೆ ಹೊರಡೋದಂತಿತ್ತು ಇಲ್ಲಿಂದ. ಟೈಮು ಎರಡು ಗಂಟೆ ಕಳೀತು, because ಅಲ್ಲಿ ನಾಲ್ಕುವರೆ ಅಷ್ಟೊತ್ತಿಗಿದ್ರೆ ಸಾಕು ಅಂತ ಕಾಲ್ ಮಾಡಿದರು ಕ್ಲಿನಿಕ್ಕಿಂದ. ಸೊ ಹಾಗಾಗಿ ಇಲ್ಲಿಂದ ಮೂರು ಗಂಟೆ ಹೊರಡು ಅಂತೇಳಿ ಮೂರು ಗಂಟೆಗೆ ಈಗಷ್ಟೇ ದಿವ್ಯ ಬಂದು. ಸೊ ಲಬ್ಬರ್ ಕೂಡ ಹಾಕಿದ್ದೇನೆ, ಮತ್ತು ಕ್ಲಿಪ್ಪು ಕೂಡ ಹಾಕ್ಕೊಂಡಿದ್ದೇನೆ ನೋಡು. ಆ್ಯಂಡ್ ಇದು ಡ್ರೆಸ್ ಹಾಕ್ಕೊಂಡೆ ನಾನು, ಜಸ್ಟ್ ಹೋಗಿ ಬರುವುದಲ್ಲ ಅಂಥೇಳಿ. ಸೊ ನೋಡು, ರಿಮೂವ್ ಮಾಡ್ತಾರೆ ಇವತ್ತು ಸ್ಟಿಚ್ ಅಂತೇಳಿ. ಕೋ ಇನ್ಸಿಡೆಂಟ್ ಎಂತ ಗೊತ್ತುಂಟಾ, last time stitch stitch remove ಮಾಡಿದಾಗಲೂ ದಿವ್ಯ ಮಾನ್ಯ ಬಂದಿದ್ರು ನನ್ನ ಜೊತೆ. ಸೊ ಈ ಸರಿನೂ ಬರ್ತಾ ಇದ್ದಾರೆ ಇಬ್ಬರೂ. ಮಾನು ಇವಾಗ ಡ್ಯೂಟಿ ಆಯ್ತಂತೆ, ಊಟ ಮಾಡ್ತಿದ್ದಾಳಂತೆ, ಅದಾದ ನಂತರ ಬರ್ತಾಳೆ. ಸೊ ಒಟ್ಟಿಗೆ ಹೋಗೋದು. ಆ್ಯಂಡ್ ಈ ಸರಿನೂ ಕೋ ಇನ್ಸಿಡೆಂಟ್ ಏನೋ ಗೊತ್ತಿಲ್ಲ, ಸ್ಟಿಚ್ ರಿಮೂವ್ ಮಾಡಬೇಕು ಅಂತ ಇವತ್ತು ಮಾಡ್ತೇನೆ ಅಂತ ಹೇಳಿದ್ದಾರೆ. ಸೊ ಆವಾಗ ಅವರೇ ಬಂದು ಬರ್ತಿದ್ದಾರೆ ನನ್ನ ಜೊತೆ. ಸೊ ಅವಳು ಹೊರಡಿ ಬಂದಿದ್ದಾಳೆ, ಊಟ ಆಯ್ತು ಅಂತ ಹೇಳುದು. ಇಲ್ಲಿ ಬನ್ನಿ, ಒಂದು ಗುಡ್ ನ್ಯೂಸ್ ಇದೆ.
ಎಂತ?
ಸೊ ಅವಳದು ಹೊರಡಿ ಆಯಿತು. ಗುಡ್ ನ್ಯೂಸ್ ಎಂತ ಗೊತ್ತುಂಟಾ, ಅಲ್ಲಿ ಬಾ, ಫ್ರೇಮಿಗೆ ಬಾ, ಸ್ವಲ್ಪ ಕೆಳಗೆ ಬಾ. ಹಾಂ, ನಾವು ಗುರುವಾರ ಎಲ್ಲಿಗೆ ಹೋಗುದಂತಿದ್ವಿ?
ಕಟೀಲ್.
ಹ್ಞೂ, ಹೋಗುದಂತಿದ್ವಲ್ಲ, ಬಟ್ ಹೋಗೋಕ್ಕಾಗಲ್ಲ
ದಾಯೆ?
ನನಗೆ. ಇಷ್ಟ ಅಂತೆ ಎಂತಕ್ಕಿರ್ಬೋದು,
ಅಮ್ಮ
ಹೋಗುದಂತೆಲ್ಲ ನಿನ್ನೆ ಪ್ಲ್ಯಾನ್ ಹಾಕಿ ಆಫ್ಟರ್ನೂನ್ ಬಂದಿಲ್ಲ, ಮಾತಾಡಿ ಎಲ್ಲ ಇದ್ವಿ. ಸೊ ಹೋಗೋಕ್ಕಾಗಲ್ಲ.
ಅನ್ನ.
ಹ್ಞೂ, ಪೀರಿಯಡ್ಸ್. ಇದು ಇದು ಯಾರ ಶಾಪ ಹೇಳಂತೆ?
ನನ್ನ ಯಾರ್ದು? ಅಕ್ಕಂದು ಮಾಡಬೇಕು.
ಹಾಂ ನೋಡಿ, ಮಾನ್ಯಂದೇ ಶಾಪ ಅದು. ಮಾನು ನಿನ್ನೆ ಬಂದಿಲ್ಲ, ಮಾನ್ ಜೊತೆ ಹೇಳಿದೆ ನಾನು, ದಿವ್ಯನ ಹತ್ರ ಹೇಳ್ಬೇಡ ಅವಳಿಗೆ, ನಾಳೆ ನಾನೇ ಹೇಳ್ತೇನೆ ಅಂತೇಳಿ, ಅವಳ ರಿಯಾಕ್ಷನ್ ನೋಡುವ ಅಂತೇಳಿ. ಸೊ ಅವಳಿಗೆ ಗೊತ್ತಿರಲಿಲ್ಲ, ಅವಳು ರೆಡಿಯಾಗಿದ್ಲು ಹೋಗುದು ಅಂತೇಳಿ, ಬಟ್ ಅನ್ಫಾರ್ಚುನೇಟ್ಲಿ ಆಗಲ್ಲ. ನೆಕ್ಸ್ಟ್ ಯಾವತ್ತಾದ್ರೂ ಹೋಗು, ಓಕೆ?
ಅಕ್ಕನ ಮೇಲೆ ನನಗೆ ಆಲ ಇಜ್ಜಲತ.
ಅಕ್ಕನ ಬರ್ಡೇ ತಾನೇ ಆಪುಂಡ ಅಲ್ಲ ಇಜ್ಜೊಲತ ಅವೇ ಅಕ್ಕನ ಪುರ ಬರ್ಡೇ ಅದು ಒಂಜಿ ದಿನ ಸಂಡೆ ಪೋಯ್.
ಹ್ಮ್, ಸಂಡೆ.
ಹ್ಞೂ, ಸೊ ಅದೇ ನಾನು ಹಾಗೆ ಅಂದ್ಕೊಳ್ಳೋದು, ಇವಾಗ ಆಗದಿದ್ದರೆ ಪರವಾಗಿಲ್ಲ, ನಾಳೆ ನಾಡಿದ್ದು ಆಗದಿದ್ದರೆ, ಬರ್ಡೇಗೆ ಆಗದಿದ್ದರೆ ನೆಕ್ಸ್ಟ್ ಒಂದು ಒಳ್ಳೆ ದಿವಸ ಹೋಗುವ. ಆ ದಿವಸ ಮೂವರೊಟ್ಟಿಗೆ ಹೋದರೆ ಆಯಿತು. ನನಗೂ ಇಷ್ಟ ಇರಲಿಲ್ಲ ಅವಳನ್ನು ಬಿಟ್ಟು ಹೋಗುದು, ನಾನು ಹೇಳಿದ್ದೆ ನಿಮ್ಮ ಜೊತೆ, ಅದೇ ಅವಳದೇ ಶಾಪ ಆಗಿರಬೇಕು. ಅವಳಿಗೆ ಬರ್ತಾಳೆ, ಹೋಗ್ತೇವೆ, ಆನ್ the way ಹೋಗ್ಬೇಕಾದ್ರೆ ಸಿಗ್ತೇವೆ. Okay guys, keep watching. ಮಲಗಿದ್ದಾಳೆ, ಮಲ್ಕೊಂಡಿದ್ದಾಳೆ. ಮೋಲ್ ಕಾತ ಕಾತ ಜತ್ತಲ್ಲ ತುಲಂದ ನೋಡಿ, ಇವಳೀಗ ಬಂದ್ಲು. ಉನ್ಪನ ಸದ್ ಬಂದ, ಹೊರಟ್ವಿ ನಾವು.
ಯಾ ಏನದೇನಾ?
ಈ ಸೈಡಲ್ಲಿ ಇವಳಿಗೆ ಬೇಕು ಅಂತ ಜಗಳ ಇತ್ತು, ಈ ಸೈಡ್ ಇವಳಿಗೆ ಬೇಕು ಅಂತ ಜಗಳ ಇತ್ತು. ನಾ ಮಿಡ್ಲಲ್ಲಿ ಕೂತಿದ್ದೇನೆ ಗೈಸ್.
ಈಗ ಹೋದದ್ದು.
ಹಾ, ಈಗ ಈಗ ಬಿಟ್ಟು ಕೊಟ್ಟದ್ದು.
ಈಗ.
ಈಗ ಅಂದ್ರೆ ಬೆಳ್ತಂಗಡಿ ಹತ್ತತ್ರ ಅದು ಅಷ್ಟೇ. ಸೊ ಮತ್ತೆ ಎಂತಕ್ಕೆ ಅವರಿಬ್ಬರಾದ್ರೆ ಸ್ವಲ್ಪ ಏಜಲ್ಲಿ ಚಿಕ್ಕವರಲ್ಲ, ನಾನು ಸ್ವಲ್ಪ ತ್ಯಾಗ ಮಾಡಿದ್ದು. ನನಗೆ ವಿಂಡೋಸ್ ಆ ಸೈಡೇ ಬೇಕು, ಫಸ್ಟ್ ಇಲ್ಲಿ ತ್ಯಾಗ ಮಾಡಿದ್ದು. ಟೈಮ್ ನಾಲ್ಕು ಐವತ್ನಾಲ್ಕು ಆಯಿತು, ಹೋಗ್ತಾ ಇದ್ದೇವೆ ಇವಾಗ. ಒಬ್ಬೊಬ್ಬರ ಮುಖ ನೋಡಿ ಹೇಗಾಗಿದೆ ಅಂತೇಳಿ. ಆಯಿತು, ಕೆಲವೊಂದು ಸ್ಟಿಚಸ್ ತೆಗೆದಿದ್ದಾರೆ. ಸೊ ಒಂದೆರಡು ಮೂರು ನಾಲ್ಕು ತೆಗ್ದಿಲ್ಲ ಗೈಸ್. ಆ್ಯಂಡ್ ಹೋಗುದಿಲ್ಲ, ಸ್ವಲ್ಪ ಪೇನ್ ಆಯ್ತು ಅಷ್ಟೇ, ಬಟ್ ಓಕೆ. ಹ್ಞೂ ಗೈಸ್, ಮೆಣಸು ತಗೊಂಡ್ವಿ. ಮತ್ತೆ ಅಲ್ಲಿ ಇದು ಎಂತ ಒಂದಕ್ಕೆ ಏನಂತ ಅರಿವೆ ಸೊಪ್ಪು.
ಹ್ಮ್.
ಹಾಂ, ಅರಿವೆ ಸೊಪ್ಪು ಕೂಡ ತಗೊಂಡ್ವಿ ಗೈಸ್. ಅದು ಇದು ಎಂತ
ತೂಯಿನಾಗ ಕೊಡ್ತು ಬಿದೆ ಬಾಡಿ
ಅದರದ್ದು ಎಲೆ ನೋಡಿಯೇ ತಗೊಂಡದ್ದು ನಿಲ್ಲಿಸಿ ಎರಡು ಕಟ್ಟು. ಮತ್ತೆ ಪಾಲಕ್, then ಇದೆಂತ ಕಾರ್ನ್ ಗೈಸ್, ಜೋಳ ಇಷ್ಟು ಭಾಗ ತಗೊಂಡು.
ಜೋಳ ಜೋಳ.
ಇದು ನೋಡಿ ಗೈಸ್ ಎಷ್ಟು ಚಂದ ಇದೆ. ಇದ್ರದ್ದು ಎಲೆ ನೋಡಿಯೇ ನಿಲ್ಲಿಸಿ ತಗೊಂಡದ್ದು ನಾನು. ಒಂದು ನಿಮಿಷ ಇಂಚು ಬಲ್ಲ ಗೈಸ್, ಇವಳು ಕೇಳಿದ್ಲು ಅಲ್ಲಿ ಸ್ಟಿಚ್ ತೆಗಿಬೇಕಾದ್ರೆ ನೋವಾಯ್ತಾ ಅಂತ. ಇವರಿಬ್ರು ಸಹ. ನಾನು ಹೇಳ್ತೇನೆ, ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಯಾಂಗ್ ಕಿನ್ಕುಚಿ ಎಷ್ಟು ನೋವಾಯ್ತು ಅಂತ ಇವಳಿಗೆ ನಾನು ತೋರಿಸ್ತೇನೆ. ಹೆಂಗೆ ತೋರಿಸ್ತೇನೆ
ನಂಗೆ ಬೇಡ, ನಂಗೆ ನಂಗೆ ಒಮ್ಮೆ ಆಯ್ತು, ನಂಗೆ ಒಮ್ಮೆ ಆಯ್ತು.
ಹೀಗೆ. ಇಲ್ಲ ನಿಲ್ಲ, ಒಮ್ಮೆ ಅಷ್ಟು ಜೋರು ಚೂಂಟುದಿಲ್ಲ, ಮೆಲ್ಲ ಮೆಲ್ಲ
ಅಕ್ಕ ಅಮ್ಮ ಅಕ್ಕ ಖಾರ ಬರ್ಬ ಬರ್ತಿ.
ಈ ಥರ ಚೂಂಟಿ ತೋರಿಸಿದೆ ಗೈಸ್, ಇಷ್ಟು ನೋವಾಯ್ತು ಅಂತೇಳಿ ಸುಮ್ಮನೆ ಆದ್ರು. ಇಲ್ಲಿ ಬಿ ಸಿ ರೋಡ್ ಹತ್ರ
ನಮ್ಮನೆ ಚೂರು ಸರಿ
ಚಹಾ ಕುಡಿಲಿಕ್ಕೆ ಅಂತ ಬಂದ್ವಿ. ಫುಲ್ ಬಂದು ಇದಾಗಿದೆ ನೋಡಿ ಮುಖ ಎಲ್ಲ.
ಅಂದ ನಿಜ, ನಮ್ಮನೆ ಚೂರು ಸರಿ.
ಚಾಯ ಮತ್ತು ಬಿರಿಯಾನಿ ಕೆಲವೊಂದೆಲ್ಲ ಆರ್ಡರ್ ಮಾಡಿದ್ದೇವೆ, ಬರಬೇಕಷ್ಟೇ. ನಮ್ಮದು ಪ್ರಸಾದ್ ಅಲ್ಲಿ ಕೂತಿದ್ದಾನೆ, ನಾನು ವಿಡಿಯೋ ಮಾಡ್ತೇನೆ ಅಂತೇಳಿ ಎಲ್ಲೋಗಿ ಕೂತಿದ್ದಾನೆ. ಆ್ಯಂಡ್ ನಮ್ಮ ಫ್ರಂಟಲ್ಲಿ ಇವಳು ಕೂತಿದ್ದಾಳೆ ನೋಡಿ. ಆ್ಯಂಡ್ ಆರ್ಡರ್ ಮಾಡಿದ್ದೇವೆ, ಬರಬೇಕಷ್ಟೇ. ಸೊ ಇನ್ನೊಂದು ವಿಷಯ ಅಂತ ಗೊತ್ತಲ್ಲ ಗೈಸ್, ಅವನು ಕೂಡ ಏನಿಲ್ಲ ಬ್ಯಾಂಕ್ ದತ್ತೊಂದೇ ಎಂಚಿನ ಬ್ಯಾಂಕ್, ಮನಿ ಮನಿ ಬ್ಯಾಂಕ್ ತಗೊಂಡಿದ್ದಾನೆ ಗೈಸ್.
ಆ
ಪ್ರಸಾದ್ ಕೂಡ ತಗೊಂಡಿದ್ದಾನೆ, ಅದರಲ್ಲಿ ಅರ್ಧ ಫುಲ್ ಆಗಿದಂತೆ.
ಆ ಅಯ್ಯೋ ಸಾರ.
ಚಿಲ್ಲರೆ ಮಾಡ್ದ ಏ ಬರ್ತಿ ಅಕ್ಕ.
ಅವನು ಆಗ್ತಾ ಇದ್ದಾನೆ ಗೈಸ್, ಅವನು ಸಹ ಸೇವಿಂಗ್ಸ್ ಮಾಡ್ತಾ ಇದ್ದಾನೆ. ಸೊ ಬರಲಿ, ವೆಯ್ಟ್ ಮಾಡ್ತೇನೆ. ನನಗೆ ಲೈಟಾಗಿ ತಲೆನೋವು ಆಗ್ತಿದೆ, ಅದು ಸ್ವಲ್ಪ ಸ್ಟಿಚ್ ತೆಗ್ದದಲ್ಲ, ಒಂದು ಸ್ವಲ್ಪ ತಲೆನೋವು ಆಗ್ತಿದೆ, ಒಂದು ಸ್ವಲ್ಪ ಚೂ ಸೂಜಿಯಲ್ಲಿ ಚುಚ್ಚಿದಾಗೆ ಆಗ್ತದೆ ಗೈಸ್. ಇವಳು ಆರ್ಡ್ರ್ ಮಾಡಿ ಆಯ್ತು, ಇನ್ನೂ ಸಹ ನೋಡ್ತಿದ್ದಾಳೆ, ಎಂತ ನೋಡ್ತಿದ್ದಾಳೆ.
ಏನೋ ಕೊರ್ತಿ ಅವು ಬ್ಯಾಂಕಿ
ಓವೇನ ದೈ ಎಂಚಿನ ಸೇವಿಂಗ್ಸ್ ಆಪುನಿಯಾ
ಏನೇ?
ಅವು ಆರು ತಿಂಗಳು ಇಂಚ.
ಅಂತ ನಮ್ಮದು ಆರ್ಡರ್.
ಅವನ ಆ ಕಡೆ ನೋಡ್ತಾನೆ. ಸೊ ಜ್ಯೂಸ್ ಎಲ್ಲ ಬರಬೇಕಷ್ಟೇ. ಊಟ ಆಯಿತು, ಆರು ಐವತ್ತಾಯಿತು, ಹೋಗ್ತಾ ಇದ್ದೇವೆ. ಸೊ ಫ್ರೂಟ್ಸ್ ಎಲ್ಲ ತಗೊಂಡು ಇಲ್ಲಿದೆ ಕೆಳಗಡೆ, ಆಮೇಲೆ ತೋರಿಸ್ತಾನೆ. ಅವಳು ಕಾಣ್ತಾನೆ ಇಲ್ಲ. ಗೈಸ್, ಇವ್ರು ಇಳಿತಾರೆ ಇಲ್ಲಿ.
ನನ್ನ ಜೋಳ ಉಂಡದಿ.
ಜೋಡೈನ ಜೋಲಿ ಪುಡ್ತುಲ ಅಲ್ಪ ಆ ಸೈಡ್ ಇಡು.
ಜೋಳ ಜೋಳನ ಜೋಡಿತ್ತು.
ಅಂಡ ತಿಕ್ಕಿನ ಓದೆ ತೊಂಡಪ್ಪೆ.
ಏಕ ಜೋಳ ಒಂಜಿ ಬೋಡ.
ಹಾಂ, ಒಂಜುದಿಲ್ಲ ಹೋಯನ ಬಾಯ್.
ನಾಯಕ.
ಹ್ಞೂ ಹ್ಞೂ ಅದು ಏರು ಎಂಕ ಎಂಕ ಕಂಡದ ಕುಲ್ದನ ಅದು ನನ್ನ ಚಿನ್ನ ಮರಿ ಸೋಡಿ ಬಂತು. ಅದು ನನಗೆ ಕದ್ದು ಕೂತದಂತೆ ಗೈಸ್, ನಾನು ಹಾಗೆ ಮಾಡ್ತೇನಲ್ಲ ಅದಕ್ಕೆ. ಆಯ್ ಮಂಪಲೆ, ಆಯ್ ಮಂಪಲೆ, ಒಂಜಿ ಆಯ್ ಮಂಪಲೆ, ಆಯ್ ಮಂಪಲೆಯಾ.
ಆಯ್ತು ಆಯ್ತು ತೋರ್ಸಿದಿ.
ಹ್ಞೂ ಹ್ಞೂ ನಾನು ಇದೆ ಅಲ್ಲೇ ತಿಂಡಿ ತಿನ್ಲೆ ಚಗೊಂಡ ಏತು ಬನ್ನ ಫೋರ್ಟಿ ರುಪೀಸ್.
ಏತ್? ಓ.
ಒಂದೊಂಜಿ ಪಾಲಕ್ ಹಾಕೊಂದು
ಅಂಚ ಬಂಡೆ ಎಂಚಿನ? ನಲ್ಪ ರೂಪಾಯಿ.
ತಪ್ಪು ಶೋಕಿಜ.
ಹ್ಮ್ ಸಾಕುಂಡು.
ಆಯ್ ಮಂಪಲಿ ಚಿಕ್ಕಿ ಕೊಂಚ ಆಯ್ ಮಂಪಲಿ.
ಆಲೈತೆ ಆಪ ಉಂಟು ಅದು ಕೊರಡೆ.
ಗೈಸ್ ಇಲ್ಲಿ ನೋಡಿ ಅಮ್ಮ ಒಂದು ಇಂಚಿನ ಬನ. ಹಾಂ, ಅಮ್ಮ ಮೊನ್ನೆಂದ ಹೇಳ್ತಿದ್ದಾರೆ ಗೈಸ್, ಮೆಣಸಿಲ್ಲ ಮೆಣಸಿಲ್ಲ ಅಂದೆ. ಬಂಗಾರ ಚಿಕ್ಕಿ ಕೊಂಚ ಅಮ್ಮ ಕೊಲ್ಲೆ, ಅಮ್ಮ ಕೊಲ್ಲೆ, ಅಮ್ಮ ಕೊಲ್ಲೆ, ಅಮ್ಮ ಇದೆ ಇದೆ ಇದೆ. ಆ ಇದೆ ಯಾವ ಅನ್ಪೆದ ಯಾ ಬನ್ನೆ ಟಿಪ್ಪಡು ಬೊಕ್ಕಲ ತಪ್ಪೋಲ ಅಂದು. ಏರು ಬಾಬುಂದು ಗೈಸ್ ಇಲ್ಲಿ ಹೀಗೆ ಮೊಬೈಲ್ ಇಟ್ಟಿದ್ದೆ ಬಂದು ಎಣುಕುದು. ಹಾಂ, ಎಂತ ಚೋ ಇದನ್ನ ತೆಗೆದು ಕೊಡ್ಬೇಕಂತೆ, ದೆತ್ತು ಕೊರಡ ಇದನ್ನ ತೆಗೆದು ಕೊಡ್ಬೇಕಂತೆ ಗೈಸ್. ಹಾಯ್ ಮಂಪುಲೆಂಚಿ, ಹಾಯ್ ಚಿಕ್ಕಿನ ಚಾನಲ್ಗೆ ಹಾಯ್ ಮಂಪುಲೆ. ಇಬ್ರು ಕಪ್ಪು ಕಪ್ಪು ಕಾಣ್ತಿದ್ದೇವೆ ಗೈಸ್, ನಾನು ಕಪ್ಪೆ ಆದ್ರು ಅಂದೆ. ಕೆಲವೊಂದು ಮಾತ್ರ, ಕೆಲವೊಂದು ಏಜರ್ ಅಮ್ಮ ಸ್ಟಿಚ್ ತೆಗ್ದದ್ದು ನೋಡ್ತಾ ಇದ್ದಾರೆ. ಓ ಹಸಿ ಹಸಿದ್ದದ್ದು ಸ್ಟಿಚ್ ತೆಗಿಲಿಲ್ಲ ಗೈಸ್ ಅವರು, ಟೆನ್ ಡೇಸ್ ಬಿಟ್ಟು ತೆಗೆಯುವ ಅಂತ ಹೇಳಿದ್ರು. ಓ ಟೆನ್ ಡೇಸ್ ಬಿಟ್ಟು ತೆಗೆಯುವ ಅಂತ ಹೇಳಿದ್ರು. ಬಾಬೆ ಅಂದೆ ಚಾಕಿ ಕೊಪ್ಪೆ ಅಂದೆ ಮೂಲು ಚಾಕಿ ಚಾಕಿ ಬಚ್ಚೆ ಚಾಕಿ ಬಚ್ಚೆ ಅದಮ್ಮ ಅದಮ್ಮ. ಚಿಕ್ಕಿ ಗಾಮ ಕೊಲ್ಲೆ ಒಂಜಿ ಚಿಕ್ಕಿ ಗಾಮ ಕೊಲ್ಲೆ ಚಿಕ್ಕಿ ಎಂಚ ಚೋಕ ಚೋಕ ಮಂಪ್ಲೆ ಚಿಕ್ಕಿನ ಚೋಕ ಮಂಪ್ಲೆ. ಹಾಂ ಹಾಂ ಇದೆ ನಾನಂಚಿ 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 ನಾನಂಚಿ. ಹ್ಞೂ ಇದೆ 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 ಇದೆ.
ಒಂದು ಪಾಲಕ್ ಕೊಡ್ತದೆ ನಿಕ್. ಏತ್?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಎಂತ ಹಾಂ ಅಜ್ಜಿ ನೋಡ್ತಾರಂತೆ ಅಂದ. ಕೆಲವೊಂದು ಮಾತ್ರ ಎತ್ನ ಪೂರ ದೇಜರ್ ಅಜ್ಜಿ ಉಂಡತ್ತ, ಹಾಗಾಗಿ. ಎಂತ ಬಾಬಾ?
ಬೇನಾಂಡದಿ ಗೆಪ್ಪುನಾಗ ಅಂದ
ಹ್ಞೂ ಚೂರುದಿ ಈ ಕಿನ್ಕಿ ಲೆಕ್ಕ ಬೇನ ಒಂದಿತ್ತು, ಸೂಜಿ ಗುತ್ತಿ ಲೆಕ್ಕ ಸ್ವಲ್ಪ ಸ್ವಲ್ಪ ಪೇನ್ ಆಗ್ತಿತ್ತು ಗೈಸು. ಕೆಲವೊಂದು ತೆಗ್ದಿದ್ದಾರೆ, ಕೆಲವೊಂದು ಸ್ಟಿಚಸ್, ಕೆಲವೊಂದು ತೆಗಿಲಿಲ್ಲ because ಅದು ಹಸಿ ಹಸಿದಲ್ಲ ಹಾಗಾಗಿ. ಸೊ ಅರಿವೆ ಸೊಪ್ಪು ನಂಗೆ ಇಷ್ಟ, ಅದಲ್ಲದೆ ಡಾಕ್ಟ್ರು ಕೂಡ ಅದನ್ನು ತಿನ್ನಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ಫ್ರೆಶ್ ಇರಲಿ ಅಂತೇಳಿ ನನಗೆ ಒಂದು ಕಟ್ಟು ಮತ್ತೆ ವಿನೋತನಿಗೆ ಅವಳು ಪದಾರ್ಥ ಕೊಡ್ತಾಳೆ, ಅದಕ್ಕೆ ಅವಳಿಗೆ ಒಂದು ಕಟ್ಟು ತಂದದ್ದು. ಸೊ ಅವರೆಲ್ಲ ಇಳ್ಕೊಂಡ್ರು ಮನೆ ಮತ್ತೆ ದಿವ್ಯ ಗೈಸ್.
ಅವಿತು ಗೆಪ್ಪೊಚ್ಚಿ ಚಿಮ್ಮೆ ಬರ್ತದೆ ವಿಡಿಯೋ ಚಿಮ್ಮೆ ಬರ್ತದೆ ಸ್ವಲ್ಪ.
ಯಾ ಹಾಂ ಆ ಬನಾನ ಇದು. ಹ್ಞೂ ಅಬ್ಬಾ, ಈ ವ್ಲಾಗ್ನ ನಾಳೆ ಕಂಟಿನ್ಯೂ ಮಾಡ್ತೇನೆ ಗೈಸ್. ಓಕೆ, ಸ್ವಲ್ಪ ಮುಖ ಎಲ್ಲ ತೊಳೆದು ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿ ಮುಲಾಮೆಲ್ಲ ಹಚ್ಚಲಿಕ್ಕೆ ಹೇಳಿದ್ದಾರೆ. ಸೊ ಇನ್ನು ನಾಳೆ ಸಿಗ್ತೇನೆ. Okay, bye. Hello, good morning, welcome back. ನಾನು ವ್ಲಾಗ್ ಎಂಡ್ ಮಾಡಿರಲಿಲ್ಲ, ಸೊ ಹಾಗಾಗಿ ಇವಾಗ ಕ್ಯಾಮ್ರಾ ಆನ್ ಮಾಡ್ಕೊಂಡು ಎಂಡ್ ಮಾಡುವ ಅಂತೇಳಿ. ಇವತ್ತು ಬುಧವಾರ ಹತ್ತೊಂಬತ್ತು. ಸೊ ಈ ವ್ಲಾಗ್ನ ಇವತ್ತೇ ಈವ್ನಿಂಗ್ ಅಪ್ಲೋಡ್ ಮಾಡ್ತೇನೆ ನಾನು. ಸೊ ನೈಟೆಲ್ಲ ನಿದ್ದೆ ಇಲ್ಲ ಗೈಸ್, ತಲೆನೋವು, ಈ ಕಿವಿದು ಸ್ಟಿಚಸ್ ತೆಗೆದಿರೋದ್ರಿಂದ ಇಲ್ಲೆಲ್ಲ ಫುಲ್ಲು ನೋವು ನನಗೆ. ಅದಲ್ಲದೆ ಅದರ ಮಿಡ್ಲಲ್ಲಿ ಗ್ಯಾಸ್ಟ್ರಿಕ್ ಬೇರೆ ಆಗಿ ಎದೆ ಫುಲ್ಲು ಉರಿತಾ ಇತ್ತು ನನಗೆ. ನೈಟ್ ಫುಲ್ ನಿದ್ದೆ ಇಲ್ಲ, ಹತ್ರ ಹತ್ರ ನಾಲ್ಕು ಮುಕ್ಕಾಲಿಗೆಲ್ಲ ನಿದ್ದೆ ಮಾಡಿದ್ದು ನಾನು. ಇವಾಗಲೂ ಸ್ವಲ್ಪ ಇದೆಲ್ಲ ಉರಿ ಆಗ್ತಾಯಿದೆ, ಹಾಗಾಗಿ ಬಿಸಿನೀರು ಕುಡಿದು ಕೊತ್ತಂಬರಿ ಜಗಿತಾ ಇದ್ದೇನೆ. ನೋಡುವ, ಕಡಿಮೆ ಆಗದಿದ್ದರೆ ಹೋಗೋದು, ಇಲ್ಲದಿದ್ದರೆ ಇಲ್ಲ. ಕಡಿಮೆ ಆಗ್ಬೋದು ಅದು ಗ್ಯಾಸ್ಟ್ರಿಕ್ಕಿಂದನೇ. ಅದು ಮಿಡ್ಲಲ್ಲಿ ನನಗೆ ಎದೆ ಉರಿ ಸ್ಟಾರ್ಟ್ ಆದರೆ ಎದೆ ಹತ್ರ ಅದು ಗ್ಯಾಸ್ಟ್ರಿಕ್ ಅಂತಲೇ ಅರ್ಥ. ಆ್ಯಂಡ್ ನಾಳೆ ಬರ್ಡೇ, ಟೆಂಪಲ್ಗೆ ಹೋಗೋಕ್ಕಾಗಲ್ಲ ಅನ್ಫಾರ್ಚುನೇಟ್ಲಿ. ಏನಾದರೂ ಇದ್ದರೆ ನಾನು ವ್ಲಾಗ್ ಮಾಡ್ತೇನೆ, ಇಲ್ಲಾಂದರೆ ಇಲ್ಲ. ಆ್ಯಂಡ್ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. Take care, bye, love you.